ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಕನ್ನಡ ಕನ್ನಡ ಬರೀ ನಮ್ಮ ಸಂಗಡ ಪದಗಳ ಅರ್ಥ ಹಾಗೂ ಈ ಪಾಠದ ಪ್ರಶ್ನೆ ಉತ್ತರಗಳ ವಿಡಿಯೋ. ಇದು ಕೂಡ ಒಂದು ಪದ್ಯಭಾಗ. ಆಸರ ಆಶ್ರಯ ನೆಲೆ ಉಸಿರಬೇಕು ಅಳಬೇಕು ನೇಸರ ಸೂರ್ಯ ಬರೀ ಬನ್ನಿರಿ ಸಂಗಡ ಜೊತೆ ಹೊಟ್ಟೆಗನ್ನ ಹಸಿವಿಗೆ ಆಹಾರ. ಕೆಳಗಿನ ಪ್ರಶ್ನೆ ಉತ್ತರಿಸಿ. ಎಲ್ಲೆಲ್ಲೂ ಎಂದು ಉಸಿರಬೇಕು? ಎಲ್ಲೆಲ್ಲೂ ನಮ್ಮ ನುಡಿ ಕನ್ನಡ ಎಂದು ಉಸಿರಬೇಕು. ಕೈ ತುಂಬ ಏನು ಬೇಕು? ಕೈ ತುಂಬ ಕೆಲಸ ಬೇಕು. ನೇಸರ ಏನನ್ನು ಬಿತ್ತಬೇಕು? ನೇಸರ ಭೂಮಿಯ ತುಂಬ ಬೆಳಕನ್ನು ಬಿತ್ತಬೇಕು. ಎದೆ ತುಂಬ ಯಾವುದು ತುಳುಕಬೇಕು? ಎದೆಯ ತುಂಬ ಪ್ರೀತಿಯ ಬೆಳದಿಂಗಳು ತುಳುಕಬೇಕು. ಹಾಗೆ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂದಿದ್ರೆ, ಎಲ್ಲೆಲ್ಲೂ ಉಸಿರಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡು ಕಟ್ಟಲೇಬೇಕು ಬರೀ ನಮ್ಮ ಸಂಗಡ. ಮೈತುಂಬ ಬಟ್ಟೆ ಬೇಕು, ನೆತ್ತಿಗೊಂದು ಆಸರ, ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ. ಇಲ್ಲಿ ನೋಡ್ಬೋದು, ಕನ್ನಡ ನುಡಿ ಬರೀ ನಮ್ಮ ಸಂಗಡ ಈ ಪದ್ಯ ಭಾಗದ ಈ ಪ್ರಶ್ನೋತ್ತರಗಳು. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.